ಕರಿ ಮೂಜಿ ದಶಕಡು ಧಾರ್ಮಿಕ ಸಾಮಾಜಿಕವಾದ ಸೇವೆ ಮಲ್ತೊಂದು ಜಿಲ್ಲಾ ರಾಜ್ಯೋತ್ಸವದ ಪ್ರಶಸ್ತಿನ ಪಡೆಯಿನ ಕೊಣಾಜೆ ಸಪ್ತಸ್ವರ ಕಲಾ ತಂಡ, ಸಪ್ತಸ್ವರ ಕಲಾ ತಂಡ ಸೇವಾ ಟ್ರಸ್ಟ್ ಅಂಚನೆ ಕೊಣಾಜೆ ಶ್ರೀ ಶಾರದೋತ್ಸವ ಸಮಿತಿದ ಮುತಾಲಿಕೆಡು ಇರುವನೇ ವರ್ಷದ ಶಾರದೋತ್ಸವಕ್ಕೆ ತಯಾರಾವಂದಿತ್ತದು. ಇಂದೆತ ಆಮಂತ್ರಣ ಪತ್ರಿಕೆಯನ್ನು ಬಿಜೆಪಿ ಯುವ ಮೋರ್ಚಾದ ಉಪಾಧ್ಯಕ್ಷರು ಶಿವಾನಂದ ಮೂಳೂರು ಸಪ್ತಸ್ವರ ಕಲಾ ತಂಡದ ಸಭಾಂಗಣಡು ಐತಾರ ಬೈಯಾಗ ಬಿಡುಗಡೆ ಮಲ್ತೇರು.
ಕೊಣಾಜೆ ಪರಿಸರಡು ಕರಿಮೂಜಿ ದಶಕಡು ಧಾರ್ಮಿಕ ಸಾಮಾಜಿಕ ಸೇವಾ ಚಟುವಟಿಕೆ ನಡಪಾವೊಂದು ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪಡೆಯಿನ ಕೊಣಾಜೆ ಸಪ್ತಸ್ವರ ಕಲಾ ತಂಡ, ಸಪ್ತಸ್ವರ ಕಲಾ ತಂಡ ಸೇವಾ ಟ್ರಸ್ಟ್ ಬೊಕ್ಕ ಸಾರ್ವಜನಿಕ ಶ್ರೀ ಶಾರದೋತ್ಸವ ಸಮಿತಿ ಮುತಾಲಿಕೇಡು ಇರುವನೇ ವರ್ಷದ ಶಾರದೋತ್ಸವ ಅಕ್ಟೋಬರ್ ಒಂಬ ಬೊಕ್ಕ ಪತ್ತು ತಾರೀಕಿಗೆ ರಡ್ಡು ದಿನ ನಡಪೆರವುಂಡು.
ಹರಿ ಓಂ. ಮಾತೆರೆಗ್ಲ ಬಯ್ಯದ ಬರ್ತದ ಸೊಲ್ಮೆಲು. ಇರುವನೇ ವರ್ಷದ ಶ್ರೀ ಸಾರ್ವಜನಿಕ ಶಾರದೋತ್ಸವ ಸಮಿತಿದ ರಡ್ಡನೇ ಸಭೆನು ಇನಿ ನಮ್ಮ ಒಲೆತದ ಅಪ್ಪೆ ತಾಯಿ ಶಾರದಾ ಮಾತೆನ ಪಾದಾರಂದಾಗ ಶಿರಸ ನಮನ ಮಂತೊಂದು ಇನಿ ನಮ್ಮ ಭಾರಿ ಉತ್ಸಾಹದ ಸಭೆಟುಲ್ಲ. ದಯಪಂಡದಂಡ ಮುರಾಣಿದ ಸಭೆದು ಕೇವಲ ರಡ್ಡೇ ವಾರಡು ಇನ್ನಿತ ಸಭೆ ನಡ್ತೊಂದುಂಡು. ಪಂಡ ಈತ ವರ್ಷಡು ಇಂಚ ಆತುಜಿ ಭಾರಿ ಖುಷಿತ ಒಂಜಿ ಸಂದರ್ಭಡು ಇತ್ತ ಈ ನಮ್ಮ ರಡ್ಡನೇ ಸಭೆ ನಡ್ತೊಂದುಂಡು. ಈ ಸಭೆಗೆ ನಮ್ಮ ಮಾತ ಊರ್ದ ದೈವ ದೇವರನ್ನು ಸ್ಮ ಸ್ಮರಣೆ ಮಲ್ತೊಂದು, ಕುಲಸ್ವಾಮಿನಂಚಿನ ಸೋಮನಾಥ ದೇವರೆಲ್ಲ ಸ್ಮರಣೆ ಮಲ್ತೊಂದು ನಮ್ಮ ಮಾತೆರೆಗಳ ಇನಿ ಈ ಒಂಜಿ ಸಭೆ ನಡಪಾರೆ ಜವಾಬ್ದಾರಿ ಕೇಂದ್ರ ತಂದು ಬೈದನಂಚಿನ ಮೊರಣಿ ನಿರ್ಣಯನಂಚಿನ ನಮ್ಮ ಸಾರ್ವಜನಿಕ ಶಾರದೋತ್ಸವ ಸಮಿತಿದ ಅಧ್ಯಕ್ಷರು ಜಿತೇಂದ್ರ ಅಣ್ಣೆಲ್ಲರು ಆರೆಗ್ ನಮ್ಮ ಮಾತಿನೆಲ್ಲ ಪರವಾದ ಉಡಲ್ ಬಿಂಜಿನ ಸ್ವಾಗತನ ಬಯಸಿಲ್ಲ. ಅವೇ ರೀತಿಯಾದ ಇನ್ನಿತ ಈ ಒಂದು ಸಭೆಯನ್ನು ಕರಿನ ಇರುವ ವರ್ಷದಿಂಚ ನಂಗೆ ಯಶಸ್ವಿಯಾದ ನಡಪಾದ ಕೊರನಂಚಿನ ನಮ್ಮ ಹಿರಿಯರಾಯನಂಚಿನ ರವೀಂದ್ರ ಮಾಸ್ಟರ್ ಮೆರ್ರ ಕೂಡ ಎಂಗ್ಲ ಈ ಸಭೆಟೊಲ್ಲೇರು ಅರೆಗ್ಲ ಎಂಗ್ಲ ನಿಖಲ್ನ ಮಾತಿನೆಲ್ಲ ಪರವಾದ ಉಡಲ್ ಜಿಂಜಿನ ಸೊಲ್ಮೇಲಿನ ಸಂದಾಯ ಮತ್ತೊಂದಲ್ಲ. ಅವೇ ರೀತಿಯಾದ ವಿವಿಧ ಜವಾಬ್ದಾರಿಯನ್ನು ದೆತ್ತೊಂದು ವೇದಿಕೆದ ಮಿತ್ತಡು ಉಲ್ಲೇರು ರಾಮಕೃಷ್ಣ ಪಟ್ಟೋರಿ ಮೆರ್ಲ ಉಲ್ಲೇರು. ಅಂಚೆನೆ ಸಂಸ್ಥೆದ ಸಾರ್ವಜನಿಕ ಶ್ರೀ ಶಾರದೋತ್ಸವ ಸಮಿತಿದ ಪ್ರಧಾನ ಕಾರ್ಯದರ್ಶಿ ಅಂಚಿನ ಹರ್ಷಿತಲ ಉಲ್ಲೇರು. ಅವೇ ಅವೇ ರೀತಿಯಾದ ಸಪ್ತಸ್ವರ ಕಲಾ ತಂಡದ ಅಧ್ಯಕ್ಷರಂಚಿನ ರಿತೇಶನೆಲ ಈ ವೇದಿಕೆಡು ಉಲ್ಲೇರು. ಅಂಚೆನೆ ವಿಶೇಷವಾದ ಇನಿ ನಮ್ಮೊಟ್ಟಿಗೆ ಆಮಂತ್ರಣ ಪತ್ರ ಪತ್ರಿಕೆ ಬಿಡುಗಡೆ ಮನ್ಪರ ಬರೀ ಇತ್ತನಾರು ಶಿವಾನಂದನ್ನೇ ಮಂಗಳೂರು ಮೆರ್ಲಾ ಎಂಕಲ ಈ ವೇದಿಕೆಡು ಉಲ್ಲೇರು ಮುಡಿಪು.
ಅವೇ ರೀತಿಯಾದ ಮಾತೃಮಂಡಲದ ಅಧ್ಯಕ್ಷರೆಲ್ಲ ಈ ವೇದಿಕೆಡುಲ್ಲೇರು. ಅಂಚನೆ ಹಿರಿಯ ಹಿರಿಯರಾಯನಂಚಿನ ಮುತ್ತು ಎನ್ ಶೆಟ್ಟಿ ಮೆರ್ಲ ಉಲ್ಲೇರು, ರಾಜೀವ್ ಅಕ್ಕೆಲ ಉಲ್ಲೇರು, ಪಂಚಾಯತ್ ಮೆಂಬರ್ ಸದಸ್ಯರಾದಿತ್ತಿನ ರಾಜೀವ್ ಅಕ್ಕಲ ಉಲ್ಲೇರು. ಅವೇ ರೀತಿಯಾದ ಶಶಿಕಲಾ ಅಕ್ಕಲ ಉಲ್ಲೇರು, ಅಂಚನೆ ಶೇಖರ್ ಕೊಪ್ಪಳ ಮೆಕ್ಲು ಪೂರ ಪಂಚಾಯತ್ ಸದಸ್ಯರಾದುಲ್ಲೇರು. ಮೆಕ್ಲೆಲ್ಲ ಅಂಚನೆ ವಿವಿಧ ಜವಾಬ್ದಾರಿ ದೆತ್ತೊಂದಂಚಿನ ಮಾತ ಶಾರದೋತ್ಸವ ಸಮಿತಿದ ಜ ಸಮಿತಿದ ಜವಾಬ್ದಾರಿ ದೆತ್ತೊಂದಂಚಿನ ಮಾತುಗಳ ಸ್ವಾಗತನ ಬಯಸೊಂದುಲ್ಲೆ. ದುಂಬಾಗ ಪ್ರ ಪ್ರಾರ್ಥನೆ ದೊಟ್ಟಿಗೆ ಈ ಒಂದು ಕಾರ್ಯಕ್ರಮನ ಆರಂಭ ಮಂತೊಂದು.
ಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ವಕ್ರತುಂಡಮಹಾಕಾಯ ಕೋಟಿಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಹರಿದಾಸ್ ಮೇರೆಗೆ ಕಾರ್ಯಕ್ರಮದ ದುಂಬುದ ಹಂತ ಪ್ರಗತಿಯಿಂದ ನಮ್ಮ ಮುರಾಣಿದ ಐತಾರತ ಇದು ದುಂಬುದ ಐತಾರದಾನಿ ಮೂಲು ಈ ಜಾಗೆಡ್ ಸೇರ್ದು ಒಂಜಿ ಇರುವನೇ ವರ್ಷದ ಸಾರ್ವಜನಿಕ ಶಾರದೋತ್ಸವ ಸಮಿತಿನ ರಚನೆ ಮಂತೊಂಡ. ನಮ್ಮ ಸಂಸ್ಥೆದ ಹಿತದೃಷ್ಟಿ ಪ್ರಕಾರನೇ ಪ್ರತಿ ವರ್ಷ ಮಂತೊಂದಿತ್ತಲಕನೆ ಒಂಜಿ ಅಧ್ಯಕ್ಷರು ಬೊಕ್ಕ ಒಂಜಿ ಕಾರ್ಯದರ್ಶಿನ ನಮ್ಮ ನೇಮಕ ಮನ್ಪುನಂಚಿನ ನಮ್ಮ ಕರಿನ ಇರುವ ವರ್ಷದಿಂಚ ನಡತೊಂಬತ್ತಿನಂಚಿನ ಒಂಜಿ ವಿಷಯ. ಅವೇ ರೀತಿಯಾದ ಈ ವರ್ಷ ಎಲ್ಲ ನಮ್ಮ ಅವೇ ರೀತಿಯಾದ ರಡ್ಡು ಜನನ ಆಯ್ಕೆ ಮಂತೊಂಡ. ಐದು ಬೊಕ್ಕ ಮೂಲು ಸೇರಿದಿಂಚಿ ಸಭೆ ಐಕ್ ಬೋಡಾಪಿನಂಚಿನ ಸಹಪಾಠಿನಕ್ಲೇನು ನಮ್ಮ ಆರಿ ಆಯ್ಕೆ ಮಂತ ಮುರಣಿ. ಅವೇ ರೀತಿಯಾದ ಆಯ್ಕೆ ಮಂತಿ ಬೊಕ್ಕ ನಮ್ಮ ಕಾರ್ಯಕ್ರಮದ ಒಂಜಿ ರೂಪುರೇಖೆಯನ್ನು ಮಂತೊಂಡ. ಎಂಚೆಂಚಿನ ಪೂರ ಕಾರ್ಯಕ್ರಮ ಮಂತೊನ್ನಿ ಬಂಡದೊಂದು ಐಟ್ ಸುರುಕಾದ ಗಣಹೋಮ ಬರ್ಪುಂಡು. ಗರ ಗಣಹೋಮ ಬೊಕ್ಕ ಧ್ವಜಾರೋಹಣ ನಮ್ಮ ಶ್ರೀನಿವಾಸ್ ಶೆಟ್ಟಿ ಪುಲ್ಲು ಮೆರನು ಪಾತೆರ್ದಿತ್ತ. ಆರು ಪಾತೆರ ತಕ್ಷಣ ಪೂರ್ಣಗಣ ಅರೆ ಗೊತ್ತಾತನ ಅದನ್ನ ಗೊತ್ತಿಜಿ ಬೋದು ಕುಲ್ಲಲಕನೆ ಯಾನ್ ರೆಡಿ ಅದು ಇಲ್ಲ ಯಾನ್ ಬರ್ಪೆ ಅಂತ ಪನ್ಪುಂಡು ಪಾತೆರ ಎಂಕ್ಲೆ ಮಸ್ತ್ ನಿಜವಾದ ಎಂಕ್ಲೆ ಆ ದಿನ ಮಸ್ತ್ ಖುಷಿ ಆತನ. ದಯಪಣ ಎಂಕ್ಲೆ ಕುಲ ಒಂದು ಪಾತ್ರ ಇತ್ತಲಕನೆ ದಾದ ದಾದ ವಿಷಯ ಪಾತ್ರ ಅರೆ ರಪ್ಪಕ ಗೊತ್ತಾದ ಬೋಂಡದ ಅದನ್ನ ಗೊತ್ತಿಜಿ ಯಾನ್ ರೆಡಿ ಇಲ್ಲ ಬರ್ಪೆ ಬಂಡೇರು. ಎಂಕ್ಲೆಗೆ ದಾದನ ಉಡಲ್ ಜಿಂಜಿನ ಒಂಜಿ ಮಸ್ತ್ ಖುಷಿತ ವಿಷಯ. ಐದು ಬೊಕ್ಕ ನಮ್ಮ ಧ್ವಜಾರೋಹಣದ ಆನಿದ ಬೊಕ್ಕ ಶಾರದಾ ಪ್ರತಿಷ್ಠಾ ಕಾರ್ಯಕ್ರಮ, ಐದು ಬೊಕ್ಕ ಸಭಾ ಕಾರ್ಯಕ್ರಮದ ಒಂಜಿ ಅಜೆಂಡಾ ಮಂತೊಂಡ. ಏಳು ಗಂಟೆಗೆ ಐಕ್ ದುಂಬು ಸಭಾ ಕಾರ್ಯಕ್ರಮ ದುಂಬು ಒಂಜಿ ಪ್ರತಿ ವರ್ಷಲ ಒಂದೇ ರೀತಿಯ ಕಾರ್ಯಕ್ರಮ ಇರಲಿ ಈ ವರ್ಷ ಬದಲಾವಣೆದ ಒಂಜಿ ಕಾರ್ಯಕ್ರಮ ಬೋರ್ಡ್ ಪನ್ಪುನ ದೃಷ್ಟಿಡ್ ವಿಠಲ್ ನಾಯಕನ ಒಂಜಿ ಕಾರ್ಯಕ್ರಮ ರಡ್ಡು ಗಂಟೆದ ಕಾರ್ಯಕ್ರಮ ಮನ್ಪುನ ಪಂಡದು ನಿರ್ಣಯ ಮಂತೊಂಡ. ಅದು ಆ ಪೊರ್ತುಡು ಆ ನೂತನವಾದ ಆಯ್ಕೆನಂಚಿನ ಅಧ್ಯಕ್ಷರು ಐಕ್ ಅಪ್ಪಗನೆ ಯಾರಿಗೆ ಫೋನ್ ಮಂತದ್ದು ಅನ್ನ ಆ ಒಂಜಿ ಸಮಯನ ನಂಗೆ ಹೊಂದಾಣಿಕೆ ಮಂತ್ ಕೊರಿಯರು. ಅಂಚ ಅದು ಪುನಗ ಆ ಒಂಜಿ ಕಾರ್ಯಕ್ರಮಲ ನಂಗೆ ಆ ಪೊರ್ತುಡು ಸೇರ್ದು ಬೈದಂಡು ಕೂಡ್ದು ಬೈದಂಡು. ಐದು ಬೊಕ್ಕ ನಮ್ಮ ಸಭಾ ಕಾರ್ಯಕ್ರಮದ ಅಂಚೆ ಪೋಯಿನಿ ಪೂರಾ ಒಂಜಿ ಪತ್ತು ಹದಿನೈದು ಅಂತ ಲಿಸ್ಟ್ ಮಂತೊಂಡ ಲಿಸ್ಟ್ ಮಂತೊಂದಿತ್ತು ಪ್ರಕಾರನೇ ರಡ್ಡು ವಾರದಲ್ಲಿ ಪೂರಾ ಗೆಸ್ಟ್ನಕ್ಲೆ ನಮ್ಮ ಕಾಂಟ್ಯಾಕ್ಟ್ ಮನ್ಪ ಮನ್ಪುಲ ಕಾಂಡು. ಆ ಒಂಜಿ ಆಮಂತ್ರಣ ಪತ್ರಿಕೆ ಬಿಡುಗಡೆ ಆಡೋದಂಡ ರೆಡಿ ಮನ್ಪೋಡು ಬಂಡದಂಡ ಆಯ್ತು ಪಿರವಡು ಏತು ಬಂಗೊಂಡು ಬಂಡದಂಡ ಆಯ್ತು ಜವಾಬ್ದಾರಿ ದೆತ್ತನಕ್ಲೆ ಮಾತ್ರ ಗೊತ್ತು. ಅವು ಮಲ್ಲ ಪುದೇನು ನಮ್ಮ ಈ ವರ್ಷದ ಅಧ್ಯಕ್ಷರು ವಯಸ್ಸೊಂದು ಐನು ನೆರವೇರಿಸೋದು ಕೊಡ್ತೀರಿ. ದಾಯ ಪಂಡದಂಡ ಆ ಒಂಜಿ ಗೆಸ್ಟ್ನಕ್ಲೇನು ಮನ್ಪುಂಡೆ ಮಲ್ಲ ಸಮಸ್ಯೆ ಆಪುಂಡು. ಆ ಪೊರ್ಲುದ ಆ ಸಮಸ್ಯೆ ದಾಲ ಒಂಜಿ ಚೂರು ನಂಗೆ ಪುದೆ ಪೂರ ಅಂದ್ಲಕ ಈ ಸರ್ತಿ ಅಧ್ಯಕ್ಷರ್ಲ ನಮ್ಮ ಶಾರದೋತ್ಸವ ಸಮಿತಿದ ಅಧ್ಯಕ್ಷರ್ಲ ಸಪ್ತಸ್ವರ ಕಲಾ ತಂಡದ ಅಧ್ಯಕ್ಷರ್ಲ ರಡ್ಡು ಜನ ಸೇರೊಂದು ಐನು ಭಾರಿ ಪೊರ್ಲುಡೆ ಮಂತ್ ಮಂತ್ ಕ್ಷಣ ನಮ್ಮ ಪಾತ್ರದಿತ್ತ ಮೊರಣಿ ಸಭೆಟ್ ಬತ್ತಿತ್ತಂದು ಆರ್ನ ಕೈತವೆಗ್ಲ ನಮ್ಮ ಪೋತ ಆರ್ಲ ಭಾರಿ ಪ್ರೀತಿಪೂರ್ವಕ ಅದು ಒತ್ತೊಂದೇರು ಬರ್ಪ ಬನ್ನಿರು. ಅರೆಗೆ ಈ ವರ್ಷ ಸೊನ್ಪನೆ ವರ್ಷ ತೊಂಬತ್ತು ವರ್ಷ ಇತ್ತು ನಾಡಲ್ಲ ಭಾರಿ ಉತ್ಸಾಹದ ಒಂಜಿ ತರುಣಲಕ ಉಲ್ಲೇರಾರು ಪಂಡ ಆರ್ನ ಮಾತುಕತೆ ಪಾತೆರ ಎಂಕ್ಲು ಮಸ್ತ್ ಪಂಡ ಮಸ್ತ್ ಎಂಕ್ ನಿಜವಾದಲ ಮಸ್ತ್ ಖುಷಿ ಆಂಡ್. ಆ ದೃಷ್ಟಿಡ್ ಆರ್ಲ ಮಸ್ತ್ ಪ್ರೀತಿಪೂರ್ವಕ ಅದು ಒತ್ತೊಂದೇರು. ಐದು ಬೊಕ್ಕದ ಕಾರ್ಯಕ್ರಮಗಳು ಪೂರ ನಮ್ಮ ಎಂಚ ನಿರ್ಣಯ ಮುರಣಿ ಮಂತನ ಅವೇ ರೀತಿಯಾದ ನಂಗೆ ಭಾರಿ ಪೊರ್ಲುಡೆ ಈ ಸರಿ ಪೂರಾ ಕೈ ಸೇರ್ದ ಬೈದಂಡು. ಯಕ್ಷಗಾನಲ ರಡ್ಡು ಗಂಟೆದ ಯಕ್ಷಗಾನ ನಡಪರುಂಡು, ರಡ್ಡರ ಗಂಟೆದ ಯಕ್ಷಗಾನ ರಾತ್ರಿ ನಡಪರುಂಡು. ಮಹಾಪೂಜೆ ಬೊಕ್ಕ ಐದು ಬೊಕ್ಕ ಮಣದಾನಿದೆಲ್ಲ ಭಜನಾ ಕಾರ್ಯಕ್ರಮಕ್ಕೆ ಪೂರ ಸೆಟ್ಟಿಂಗ್ ಮಂತೊಂದು ಉಲ್ಲೇರು ಕಾರ್ಯಕರ್ತರು. ಐದು ಬೊಕ್ಕ ರಡ್ಡು ಗಂಟೆ ಹಿಡ್ದು ಬೊಕ್ಕ ಮೂಜಿ ಮೂಜರೆ ಗಂಟೆ ಮುಟ್ಟದ ಭರತನಾಟ್ಯ ಕಾರ್ಯಕ್ರಮ ಐಕಲ ಐಕಲು ತಯಾರಾದುಲ್ಲೇರು. ಐದು ಬೊಕ್ಕದ ಶೋಭಾಯಾತ್ರೆ ಕಾರ್ಯಕ್ರಮ. ಶೋಭಾಯಾತ್ರೆ ನಂಗೆ ನನ್ನೆಲ್ಲ ಸಮಯ ಉಂಡು ಲಾಸ್ಟ್ದ ಸಭೆಕ್ಲ ನಂಗೆ ಪಾತ್ರನಲ್ಲಿ ಅತನೆ ಇನಿಲ ನಮ್ಮ ಕೈಕ್ ಸೇರ್ಸೋನಂಚಿನ ಬೇತೆ ಇಂಚಿನ ಇತ್ತಂದಾಂಡ ಮಾತಾ ಕಾರ್ಯಕರ್ತ ಬಂದಲು ಇನಿ ಐಕ್ ಸಹಕಾರ ಕೊರಲಿ ಶೋಭಾಯಾತ್ರೆ ಬಗ್ಗೆ ಪೊರ್ಲಾಪಣ ಬಗ್ಗೆ. ಇದು ಈ ವರ್ಷ ಇರುವನೇ ವರ್ಷಗೆ ಭಾರಿ ಪೊರ್ಲುಡು ಭಾರಿ ಬೇಗಡು ಎದ್ದೆ ರೀತಿದ ಒಂಜಿ ಉತ್ತಮವಾದ ಭಾರಿ ಕಡಿಮೆ ಖರ್ಚಿಡ್ಲ ಇತ್ತು ವರ್ಷ ಹಿಡ್ದಲ್ಲ ನಂಗೆ ಬರೀ ಕಡಿಮೆ ಖರ್ಚಿಡಿ ನಂಗೆ ಆಮಂತ್ರಣ ಪತ್ರಿಕೆ ಬಿಡುಗಡೆ ಆತನ. ಐಕಲ ನಮ್ಮ ಜವಣಿಯರ್ನ ಒಂಜಿ ಹುಮ್ಮನಸ್ಸು ಹುಮ್ಮನಸ್ಸಿನ ದೃಷ್ಟಿಡು ಆ ಒಂಜಿ ಆಯ್ನತ್ ಬೇಗ ಆದು ಬೋಂಡು. ಅಂಚಾದು ಪುನಗ ಹೂವೇ ಟೆನ್ಷನ್ ಇಜ್ಜಂದೆ ಕಾರ್ಯಕ್ರಮ ಪೊರ್ಲುಡೆ ಆಪಲಕ ನಂಗೆ ಅಪ್ಪೆನ ಶಾರದಾ ಮಾತಿನ ಪೂ ಸಂಪೂರ್ಣ ಆಶೀರ್ವಾದ ಉಂಡು ಬಂದ್ಬಂದ ಒಟ್ಟಿಗೆ ಪ್ರಗತಿನ ಯಾನು ಉಲ್ಲೇಖ ಬಂತೆ.
ಬಿಡುಗಡೆ ಮನ್ಪರೆ ನಮ್ಮೊಟ್ಟಿಗೆ ವೈದಿನಾರು ನಮ್ಮ ಆತ್ಮೀಯರು ಯಾಪಲ ಎಂಗ್ಲೊಟ್ಟಿಗೆ ಒಪ್ಪುನಾರು ಶಿವಾನಂದ ಮೂಲೂರು, ಪ್ರಸ್ತುತ ಮಂಗಳೂರು ಮಂಡಲ ಯುವ ಮೋರ್ಚಾದ ಉಪಾಧ್ಯಕ್ಷ ದುಲ್ಲೇರು, ಆರು ಸಿವಿಲ್ ಕಾಂಟ್ರಾಕ್ಟರ್ ಇನ್ನು ನಮ್ಮೊಟ್ಟಿಗೆ ಉಪಸ್ಥಿತರಿಲ್ಲೇರು. ಅರ್ನ ದಿವ್ಯಾಸ್ಥಳ ಇನ್ನು ಒಂಜಿ ಅದೇ ನಮ್ಮ ಬಿಡುಗಡೆ ಮಂತೊಂದುಲ್ಲ.
ಇನ್ನಿತ ಆಮಂತ್ರಣ ಪತ್ರಿಕೆಯನ್ನು ಕುಡ್ಲ ಮಂಡಲ ಬಿಜೆಪಿ ಯುವ ಮೋರ್ಚಾ ಉಪಾಧ್ಯಕ್ಷರು ಶಿವಾನಂದ ಮೂಳೂರು ಐತಾರ ಬಯ್ಯಗ ಬಿಡುಗಡೆ ಮಲ್ತೇರು.
ಅಪ್ಪೆ ಶಾರದಾ ಮಾತೆನ ಆಮಂತ್ರಣ ಪತ್ರಿಕೆ ಬಿಡುಗಡೆ ಅನ್ನೋ ಮಾತಿನಲ್ಲ ಶುಭಾಶಯದೊಟ್ಟಿಗೆ.
ಆಮಂತ್ರಣ ಪತ್ರಿಕೆ ಬಿಡುಗಡೆ ಬಾರಿ ಪೊರ್ಲುಡೆ ಆಂಡ್. ಇಂದೆತ ಬಗ್ಗೆ ಗೌರವ ಅಧ್ಯಕ್ಷರಾಯನಂಚಿನ ಗೌರವ ಸಲಹೆಗಾರನ ರವೀಂದ್ರ ಮಾಸ್ಟರ್ ರಡ್ಡು ಪಾತೆರ ಪಾತೆರಡು ಬಂದು ಕೇನೋದಿಲ್ಲ.
ಬಂಧುಳೆ, ಸಪ್ತಸ್ವರ ಕಲಾ ತಂಡ ಬೊಕ್ಕ ಸಾರ್ವಜನಿಕ ಶಾರದೋತ್ಸವ ಸಮಿತಿದ ಆಶ್ರಯಡು ಇರುವ ವರ್ಷ ವರ್ಷದಿಂಚಿ ಭಾರಿ ಒಂಜಿ ಶಿಸ್ತುಬದ್ಧವಾದ ಭಾರಿ ಒಂಜಿ ಪೊರ್ಲುಡು ನಡತು ಬತ್ತನಂಚಿನ ಒಂಜಿ ಉತ್ಸವ. ಈ ಉತ್ಸವ ಕೇವಲ ಒಂಜಿ ಸಂಘಟನಾ ಉತ್ಸವತ್ತೆ, ಇದೊಂದು ಒಂಜಿ ಊರುದ ಉತ್ಸವದ ಲೆಕ್ಕ ಆ ಒಂದು ಬತ್ತಿನಂಚಿನ ಒಂಜಿ ಕಾರ್ಯಭಾಗ. ಇಂಚಿನ ಒಂಜಿ ಇರುವನೇ ವರ್ಷದ ಈ ಶಾರದಾ ಮಹೋತ್ಸವದ ಈ ಒಂಜಿ ಆಮಂತ್ರಣ ಪತ್ರಿಕೆಯನ್ನು ಇನಿ ಬಾರಿ ಒಂಜಿ ಪೊರ್ಲುಡು ಬಿಡುಗಡೆ ಮಲ್ತೇರೆ. ಮಂಗಳೂರು ಮಂಡಲದ ಯುವ ಮೋರ್ಚಾದ ಅಧ್ಯಕ್ಷರಾಯಿನ ಉಪಾಧ್ಯಕ್ಷರಾಯಿನ ಶಿವಾನಂದ್ ಮೂಳೂರು ಬೇರೆ ನೇನು ಆರ್ನ ಹಸ್ತೋಡು ಉದ್ಘಾಟನೆ ಮಲ್ತಾರೆ. ಐಕೊಂಜಿ ಚಾಲನೆ ಕೊರಿಯರು. ಯಾನ್ ಇತ್ತಾರಡ ಪಾತೆರಿಯೆ ಬಾರಿ ಒಂಜಿ ಸೌಮ್ಯ ಸ್ವಭಾವದ ದುರಹಂಕಾರ ಇಜ್ಜಂದ್ರೆ ಏಪನ ಯಾನ್ ಪೊಸಬ್ಬಿರ ನೇಪನ ಒಂಜಿ ಒಬ್ಸರ್ವ್ ಮಲ್ಪುಂಡು. ಇವೆರಡು ಪಾತೆರನೆ ಹಂಗಂದ್ರೆ ಯಾನು ದಾಲ ದುರಹಂಕಾರ ಇಜ್ಜಂದನ ಬಾರಿ ಸೌಮ್ಯ ಸ್ವಭಾವದ ಎಡ್ಡೆ ವ್ಯಕ್ತಿನ ಕೈಟ್ ನಮ್ಮ ಈ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಲ್ತದ. ಅಂಚಾದ ಪುನಗ ಈ ಆಮಂತ್ರಣ ಪತ್ರಿಕೆ ವಾ ವಾ ಇಲ್ಲಿಗೆ ಸೇರುಂಡ ಆ ಇಲ್ಲಿಗೆ ಸೇರಿನಂಚಿನ ಇಲ್ಲ ಇಲ್ಲಲ್ದ ಜನಕ್ಕಳು ನೆಕ್ಕೆ ಸಂಪೂರ್ಣವಾಯಿನ ಒಂಜಿ ಸಹಕಾರ ಕೊರ್ಪೇರಿ. ಅವು ತನು ಮನ ಧನ ಆದುಪ್ಪು ಎಂಜಿನ ಆದುಪ್ಪು ನೆಕ್ಕೆ ಸಂಪೂರ್ಣವಾಯಿನ ಸಹಕಾರ ಕೊರ್ಪೇರು ಪನ್ಪುನೆಕ್ ವಾ ರೀತಿಯ ಸಂಶಯ ಎಲ್ಲ ಇಜ್ಜಿ. ಒಂದು ಬಾರಿ ಒಂಜಿ ಖುಷಿ ಕೊರ್ಪುನಂಜಿನ ವಿಚಾರ. ಬಂಧುಳೆ, ನಮಕ್ ಮಾತ್ರ ಗೊತ್ತಿತ್ತಲೆಕ ಹೆಚ್ಚಿನ ಪಾತೆರೆ ಪೋಪುಜಿ ದಯೆಂದು ಬಂಡ ಇಂದು ಬಾರಿ ಪೊರ್ಲು ದುಂಬುದಿಂಚು ನಡತೊಂದು ಬತ್ತನೊಂಜಿ ಕಾರ್ಯಕ್ರಮ. ಮುಖ್ಯವಾಗಿ ಮುಖ್ಯವಾದ ಈ ಕೊಣಾಜೆ ಭಾಗಡು ಶಾರದಾ ಮಹೋತ್ಸವ ಅಂದ್ ಪನ್ಪುನವು ಬಾರಿ ಪುದರ್ ಪೋಯಿ ನಾವು. ಅವು ದಾಯ ಪುದರ್ ಪೋತುಂಡು ಪಂಡ ನೆತ್ತ ಪಿರವಿತ್ತಿನಂಚಿನ ಜನಕುಲು ಆ ರೀತಿದ ಒಂಜಿ ಪ್ರಯತ್ನ ಮಲ್ತಿದ್ದಾರೆ. ಐನು ನಿಷ್ಠೆಡೆ ಬಾರಿ ಭಕ್ತಿಡೆ ಶ್ರದ್ಧೆಡೆ ಅಕ್ಲು ಮಲ್ತೊಂದು ಬತ್ತಿನದಾದ ಈ ಶಾರದಾ ಮಹೋತ್ಸವ ಅನ್ಪುನ ಕಾರ್ಯಕ್ರಮ ಬಾರಿ ಪೊರ್ಲುಡು ನಡತೊಂದು ಬತ್ತನೆ. ನಂಗೆ ಈ ಸತಿಲ ಅಂಚನೆ ಅವು ಗಣಹೋಮದು ಪ್ರಾರಂಭ ಆಯಿನ ನಮ್ಮ ಶಾರದಾ ಪ್ರತಿಷ್ಠೆದ ಶುರುವಾಯಿನಂಚಿನ ಬೇತೆ ಬೇತೆ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಐತ ಒಟ್ಟಿಗೆ ಅನ್ನದಾನ ನಡಪೆರುಂಡು, ಐತ ಒಟ್ಟಿಗೆ ಶಾರದನ ಮಹಾಪೂಜೆಲ ನಡಪೆರುಂಡು. ಸಾಂಸ್ಕೃತಿಕವಾಯಿನ ಬೇತೆ ಬೇತೆ ಕಾರ್ಯಕ್ರಮಗಳು ಪಿದಯದ ಜನಕುಲ್ನ ಕಾರ್ಯಕ್ರಮಗಳುಂಡು, ಸ್ಥಳೀಯರನ ಕಾರ್ಯಕ್ರಮ ಸಾಂಸ್ಕೃತಿಕ ಕಾರ್ಯಕ್ರಮಗಳುಂಡು. ಇಂಚಿತ್ತಿ ಬಾರಿ ಬೇತೆ ಬೇತೆ ರೀತಿಯ ಕಾರ್ಯಕ್ರಮಗಳಾದ ಕಡೇಕೆ ರಡ್ಡು ದಿನದ ಕಾರ್ಯಕ್ರಮ ನಡತದೆ. ಕಡೇಕೆ ಶೋಭಾಯಾತ್ರೆದ ಮೂಲಕ ಅವು ಮಂಗಳೂರು ವಿಶ್ವವಿದ್ಯಾನಿಲಯದ ಸಂಕೀರ್ಣದ ಉಲೈಡೆ ಪೋದು ಅವು ವಿಸರ್ಜನೆ ಆಪುನಂಚಿನ ಒಂಜಿ ಎಡ್ಡೆ ಪೊರ್ತುಲ ನಡಪೆರೆ ಉಂಡು. ಈ ಒಂಜಿ ಶಾರದೋತ್ಸವದ ಈ ಒಂಜಿ ಕಾರ್ಯಕ್ರಮ ಭಾರಿ ಪೊರ್ಲುಡು. ಈ ಸತಿ ಸಪ್ತಸ್ವರ ಈ ಒಂಜಿ ಶಾರದೋತ್ಸವದ ಸಮಿತಿದ ಅಧ್ಯಕ್ಷರಾಯಿನ ತಲಪಾಡಿಗುತ್ತು ಜಿತೇಂದ್ರ ಶೆಟ್ರೆ ಎಡ್ಡೆ ಕ್ರಿಯಾಶೀಲ ವ್ಯಕ್ತಿ. ಆರೆ ಮಾತೆರೆಲ್ಲ ಪತ್ತೊಂದು ಮಾತೆರೆಲ್ಲ ಸಹಕಾರನು ದೆತ್ತೊಂದು ಐನು ಪೊರ್ಲುಡೆ ಮಲ್ಪುನಂಚಿನ ಮಾತ ಬುದ್ಧಿವಂತಿಕೆಲ ಶಕ್ತಿಲ ಆರಡ ಉಂಡು. ಅಂಚನೆ ಎಡ್ಡೆ ಒಂಜಿ ಕಾರ್ಯದರ್ಶಿಲ ನಮ್ಮೊಟ್ಟಿಗೆ ಉಲ್ಲೆರೆ. ಆರ್ಲ ನಿಕ್ಲೆಡ ಮಾತ ಸಹಕಾರನು ಪಡೆಯೊಂದು ಈ ಒಂಜಿ ಕಾರ್ಯಕ್ರಮವನ್ನು ಬಾರಿ ಎಡ್ಡೆ ರೀತಿಯಲ್ಲಿ ಮಲ್ಪ ಮಲ್ಪೆರು ಪನ್ಪಿನ ವಾ ರೀತಿದ ಒಂಜಿ ಸಂಶಯಲ ನೆಕ್ಕೆ ಇಜ್ಜಿ. ನಾ ಎಂಕ್ಲು ಆರಾಧನೆ ಮಲ್ತೊಂದು ಬತ್ತಿನಂಚಿನ ಆ ಶಾರದಾ ಮಾತೆ ಅಂಚನೆ ಈ ಊರ್ದ ಈ ಗ್ರಾಮದ ದೈವ ದೇವರು ಮಾತೆರ್ಲ ನೆಕ್ ಸಂಪೂರ್ಣವಾಯಿನ ಅನುಗ್ರಹವನ್ನು ಖಂಡಿತ ಕೊರ್ಪೇರು ಪನ್ಪಿನ ಪಾತ್ರದೊಟ್ಟಿಗೆ ಮಾತ ಈ ಒಂಜಿ ಕಾರ್ಯಕ್ರಮ ಯಶಸ್ವಿಯಾದ ನಡಪಡು. ಈ ನಡತಿಂಚಿ ಕಾರ್ಯಕ್ರಮ ಮಾತೆರೆಗಳ ಒಂಜಿ ಸನ್ಮಾರ್ಗನು ತೊಯ್ಪಾವನಂಚಿನ ಒಂಜಿ ಕಾರ್ಯಕ್ರಮ ಅದು ಮೂಡುದು ಬರಡು ಪನ್ಪಿನ ಪಾತ್ರ ಪಂಡೊಂದು ಎನ್ನ ರಡ್ಡು ಪಾತ್ರ ಉಂತ ಒಂದುಲೆ ಮಾತೆರೆಗಳ ಧನ್ಯವಾದಗಳು.
ಸೇರ್ದನ ಮಾತ ಗೌರವಾನ್ವಿತ ಅಪ್ಪೆ ಶಾರದನ ಪುದರಡು ಎಲ್ಲಂಜಿ ನಡಪುನಂಚಿನ ಪೊರ್ಲುದ ಕಾರ್ಯಕ್ರಮದ ಕಾರ್ಯಕ್ರಮಕ್ಕೂ ಸಾಕ್ಷಿಭೂತರಾಯಿನಂಚಿನ ಸಪ್ತಸ್ವರ ಕಲಾ ತಂಡದ ಕಟ್ಟ ಕಡೆಯ ಕಾರ್ಯಕರ್ತಗಳ ಮನಸಾರೆ ವಂದಿಸ ಒಂದು ಭಾರಿ ಪೊರ್ಲುದ ಒಂಜಿ ಹೆಚ್ಚು ಕಮ್ಮಿ ಮೂಜಿ ಆಜಿ ಒಂಜಿ ಪತ್ತು ಮುಟ್ಟ ಒಂಜಿ ಗೆಸ್ಟ್ನಕ್ಲೆ ನಮ್ಮ ಮಸ್ತ್ ರೀತಿ ಚಿಂತನೆ ಮಂತದ ಅಕ್ಲೇನು ನಮ್ಮ ಆಯ್ಕೆ ಮಲ್ತದ. ಮುಕ್ಲೇನು ಭಾರಿ ಗೌರವಡು ಅಕ್ಲ ನಡೆ ಪೋದು ನಮ್ಮ ಅಕ್ಲೇನು ಎತ್ತದು. ಬೊಳ್ಳೆಗುತ್ತು ವಿವೇಕ್ ಶೆಟ್ರು ಬೊಂಬೈಡ್ ಉಪ್ಪುನಾರು, ಭಾರಿ ಬ್ಯುಸಿ ಶೆಡ್ಯೂಲ್ಡ್ ಉಪ್ಪುನಾರು. ಆ ಸಂದರ್ಭಡು ಮೂಲು ಉಪ್ಪೆರ ಪ್ರಯತ್ನ ಮನ್ಪೆ ಪಂತೇರು ಆರ್ನ ಅಣು ದೆತ್ತೊಂದೇ ಯಾರೇ ನಮ್ಮ ಅತಿಥಿ ಆದ ಮಂತದ. ಅಂಚನೆ ಡಾಕ್ಟ್ರ್ ಮಾಧವಿ ವಿಜಯ್ ಕುಮಾರ್ಲ ನಮ್ಮೊಟ್ಟಿಗೆ ಸಹಕರಿಸುವೇರು. ಬೊಕ್ಕ ನಮ್ಮ ಎಮ್ ಎಲ್ ಎ ಉಳ್ಳೇರು ಭರತ್ ಶೆಟ್ರು, ನಂದನ್ ನಮ್ಮೊಟ್ಟಿಗೆ ಬರ್ಪುನಾರೆ, ಉಮಿಯ ರಾಧಾಕೃಷ್ಣ ರೈಕುಲು ಅಂಚಾದ ಮಾತೆರ್ಲ ನಮ್ಮ ಎಲ್ಲಂದ ಕಾರ್ಯಕ್ರಮಕ್ಕೂ ಭಾರಿ ಪೊರ್ಲು ಕೊರಿಯರು ಒಳ್ಳೆ ಎಲ್ಲಂದ ಕಾರ್ಯಕ್ರಮನು ನಮ್ಮ ಎಂಚ ದುಂಬುದಿಂಚ ನಡತೊಂದು ಬೈದನ ಐದು ಒಂಜಿ ಚೂರು ಪೊರ್ಲಾದ ಒಂಜಿ ಪತ್ತು ಜಂಟ ಒಂಜಿ ಪತ್ತು ಸಲಹೆಯನ್ನು ಹೆಚ್ಚದೆ ತೊಂದು ವಾರೀತಿಡ್ಲ ಗೊಂದಲ ಒಂದೆ. ನಮ್ಮ ಲೈಡ್ ಉದ್ದೇಶ ಒಂಜಿ ಯಶಸ್ವಿ ಶಾರದೋತ್ಸವ ಅಂದು ಒಂಜಿ ಅಜೆಂಡ, ನಮ್ಮ ಬೇತ ಅಜೆಂಡ ದಾಲಜ್ಜಿ ಮುಲು ಒಂಜಿ ಪರಿಪೂರ್ಣವಾಯಿನಂಚಿನ ಒಂಜಿ ಯಶಸ್ವಿ ಆಯಿನ ಶಾರದೋತ್ಸವ ಕಾರ್ಯಕ್ರಮ ಎಲ್ಲಂಜಿ ನಮ್ಮ ಸಪ್ತಸ್ವರ ಟಾವೆರುಂಡು ಪನ್ಪುನ ಒಂಜೇ ಅಜೆಂಡ ಅಂದಿದ್ದು ನಾವು ಮಾತೆರ್ಲ ಒಟ್ಟಾದ ಕೆಲಸ ಮಲ್ಪುಗ, ಮಾತೆರ್ಲ ಒಂಜಿ ಪಾತೆರೊಂದು ಹೊಂದಾಣಿಕೆ ಮಲ್ತೊಂದು ದಯಪಂಡ ಪೂರ್ಣ ಪ್ರಮಾಣ ಪರಿಪೂರ್ಣ ಅಂದು ಇತ್ತಂಡಾಯ ನರಮಣೆ ತಾಯಿ ದೇವಿರಾಪಿ ಈ ನಮ್ಮೆಟಿ ಏರ್ಲ ಪರಿಪೂರ್ಣ ಇಜ್ಜಿ ಅಂಡ ನಮ್ಮ ಒಂಜಾತ ತೆರಿಯೊಂದು ವಿಚಾರಣು ಬೊಕ್ಕ ಎನ್ನೊಂಜಿ ವಿನಂತಿ ಉಂಡು. ಇನಿಯೇ ನಮ್ಮ ಒಂಜಾತ ವಿಚಾರೊಳೇನು ಸಾಮಾಜಿಕ ಜಾಲತಾಣಡು ಯಾನ್ ಕೇಂಡ ಮಾಸ್ಟರ್ ಕೇಂದುಪ್ಪೆ ರಿತೇಶನ್ನ ನಮ್ಮ ಸಾ ಸಾಮಾಜಿಕ ಜಾಲತಾಣಡು ಒಂಜಾತ ವಿಚಾರಗಳು ನಮ್ಮ ಒಂದು ಮಾತೆರೆಗಳ ಗೊತ್ತಾವಡು. ಅಂಚಾದ ಪುನಗ ಈ ಒಂಜಿ ವರ್ಷಂಪ್ರತಿ ನಡೆಪುನಂಚಿನ ಕೆಲಸ ಒಂಜಿ ನಮ್ಮ ಮಟ್ಟಡು ಭಾರಿ ಒಂಜಿ ಕ್ರಿಯಾಶೀಲವಾದ ಪರಿಪೂರ್ಣವಾದ ಆವಡಂದು ಎನ್ನ ವಿನಂತಿ. ಬೊಕ್ಕ ನೆತ್ತ ಚೌಕಟ್ಟು ಕೆಲಸದ ಚೌಕಟ್ಟದ ಬಗ್ಗೆ ಕಾರ್ಯಕ್ರಮ ಮಲ್ಪುನಗ ಒಂಜಿ ಅಧ್ಯಕ್ಷೆ, ಒಂಜಿ ಕಾರ್ಯದರ್ಶಿ, ಒಂಜಿ ಸಮಿತಿ ಅವು ಅತ್ತು ಮುಖ್ಯ. ಅಕಲ್ನ ಈ ಕೆಲಸವು ವಾ ರೀತಿ ಅಕ್ಲು ಇನ್ವಾಲ್ವ್ ಆಪೇರು, ಐಕ್ ಹೊಂದಿಕೊಂಡು ಕೆಲಸ ಮಲ್ಪೇರು ಪನ್ಪುನ ಭಾರಿ ಅಗತ್ಯ ಉಂಡು. ಆ ದೃಷ್ಟಿಡು ರಿತೇಶನ್ನ ಬೋಡ್ಡ ಎಲ್ಲ ಹತ್ತನ ಎಲ್ಲ ಅಂಜಿ ನಮ್ಮರ ಕುಳ್ಳುದಾಯ್ತು ಒಂಜಿ ಮುಖ್ಯ ಭಾಗದ ಕೆಲಸದ ಬಗ್ಗೆ ಪಾತೆರುಂಡ ಲೆಪ್ಲೆ ಯಾನ್ ಬರ್ಪೆ. ದಾಯಪಂಡ ಕಟ್ಟ ಕಡೆಯ ವ್ಯಕ್ತಿಗಳ ಈ ವ್ಯವಸ್ಥೆಗೆ ಸಂಬಂಧಪಟ್ಟನಕ್ಲೆಗೆ ಆಮಂತ್ರಣ ಮುಟ್ಟೋಡು ಒಂಜಿ, ಬೊಕ್ಕ ಅತಿಥಿನಕ್ಲೆ ಗೌರವಯುತವಾದ ಲೆಪ್ಪೋಡು, ಬೊಕ್ಕ ಒಂಜಿ ಭಾರಿ ಪೊರ್ಲುದ ವಾತಾವರಣ ಆಣಿದ ದಿನ ನಿರ್ಮಾಣ ಆವೋಡು ಈ ಕಾರ್ಯಕ್ರಮದ ಲೆಕ್ಕೋಡು. ಪೊರ್ಲುದ ಒಂಜಿ ಸಂಪೂರ್ಣವಾದ ನಮ್ಮ ದೇವರನ ಆಶೀರ್ವಾದ ತಿಕ್ಕುನ ದೃಷ್ಟಿಡ್ ಪರಿಪೂರ್ಣವಾದ ಆ ದಿನದ ಒಂಜಿ ವಾತಾವರಣ ನಿರ್ಮಾಣ ಆವಡು. ಅವು ನಮರ್ದೇ ಆವಡತ್ತೆ, ಬೇತೆ ಒಲ್ತಲ ಆವರೆ ಸಾಧ್ಯ ಇಜ್ಜಿ. ಯಾಕೆ ನಮ್ಮ ಮಾತೆಲ್ಲ ತೊಡಗಿಸೋಡು. ನಿಖಿಲೆ ಪೂರ ಗೊತ್ತಿತ್ತಿನ ವಿಚಾರನೇ ಯಾ ಪನ್ಪೆ. ಬೊಕ್ಕ ಪತ್ತನೇ ವರ್ಷ ಒಂಜಿ ಕಾರ್ಯಕ್ರಮ ಪಂಡ ಅವು ಶ್ರೇಷ್ಠ. ಅಂಚ ಒಂದು ಇರುವನೇ ವರ್ಷ ನನ್ನ ದುಂಬುಗೆ ಇರುವತ್ತೈದನೇ ವರ್ಷ ಬರ್ರೆಂಡು ಅವು ಭಾರಿ ಶ್ರೇಷ್ಠವಾದಪ್ಪುಂಡು. ಸೊ ಇಂಚೆನೇ ನಮ್ಮ ಜೀವನದ ಒಟ್ಟಿಗೆ ಜೀವನದ ಒಂಜಿ ಅಂಗವಾದ ಈ ಶಾರದೋತ್ಸವ ನಿರಂತರ ನಡಪೆರೆ ಉಂಡು. ಸೊ ಒಂಜೊಂಜಿ ಕಾಲಗು ಒಂಜೊಂಜಿ ವ್ಯಕ್ತಿಗೆ ನಮ್ಮ ನೆಪ ಮಾತ್ರ. ಈ ನೆಪತೊಟ್ಟಿಗೆ ನಮಲ ನಮ್ಮ ಕಾರ್ಯಭಾಗವನ್ನು ಯಶಸ್ವಿ ಮಂತದ್ದು ನಂಕಲ ದೇವರೊಂಜಿ ದಯ ದಿಕ್ಕುನ ದೃಷ್ಟಿ ನಮ್ಮ ಕೆಲಸ ಆವಡು ಪನ್ಪುನ ಪ್ರಾರ್ಥನೆಯನ್ನು. ಅಂಚಾದ ಪೂರ್ವ ಸಿದ್ಧತೆ ಬಗ್ಗೆಡು ನನೊರ ಕುಲ್ಲುದು ಆಮಂತ್ರಣ ಕೊರ್ಪುಣಪ್ಪು ನೇನು ಪೂರ್ಣ ನಮ್ಮವರ ಸವಿಸ್ತಾರವಾದ ಕುಲ್ಲುದು ಪಾತೆರ್ಗ ಮಾತೆನಲ ಪ್ರತಿಯೊಂಜಿ ಕಟ್ಟ ಕಡೆ ವ್ಯಕ್ತಿನಲ ಸಹಕಾರ, ಪ್ರೀತಿ, ವಿಶ್ವಾಸ ಈ ಕಾರ್ಯಕ್ರಮದ ಯಶಸ್ವಿ ಬೋರ್ಡುಂದು ನಿಕಲ ಮಾತಾಡಲ್ಲ ಎನ್ನ ವಿನಂತಿ.